ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಜ್ಞ ಅನ್ನುವಂಥದ್ದನ್ನು ನಾವು ಹೇಗೆ ಮಾಡಬೇಕು, ಆ ಯಜ್ಞರೂಪವಾದಂಥ ಕರ್ಮಗಳನ್ನು ಬಿಟ್ಟು ಬೇರೆ ಯಾವುದರಿಂದನೂ ಏನೂ ಉಪಯೋಗ ಇಲ್ಲ, ಮತ್ತು ಆ ಯಜ್ಞದ ಪ್ರಯೋಜನ ನಮಗೆ ಎಲ್ಲವನ್ನೂ ಕೊಡುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತು ಮುಂದುವರೆದು ಈ ಯಜ್ಞರೂಪದಿಂದ ಆಗುವಂಥ ಪ್ರಯೋಜನ, ಭಗವಂತ ನಮಗೆ ಏನನ್ನು ಕೊಡ್ತಾನೆ, ಅದನ್ನು ನಾವು ಹೇಗೆ ಪಡ್ಕೋಬೇಕು, ಮತ್ತೆ ಹೇಗೆ ನಾವು ಭಗವಂತನಿಗೆ ಅರ್ಪಣೆ ಮಾಡಬೇಕು ಅನ್ನುವಂಥದ್ದನ್ನು ಮುಂದುವರೆದು ಹೇಳ್ತಾ ಇದ್ದಾನೆ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ ಅಂತ ಹೇಳಿದ. ಅಂದರೆ ಯಜ್ಞದ ಮೂಲಕ ನೀವು ದೇವತೆಗಳನ್ನು ತೃಪ್ತಿಪಡಿಸ್ರಿ, ಆ ದೇವತೆಗಳು ನಿಮ್ಮನ್ನು ತೃಪ್ತಿಪಡಿಸ್ತಾರೆ. ಈ ಪರಸ್ಪರ ಭಾವನೆಯಿಂದ ಪರಮಶ್ರೇಯಸ್ಸನ್ನು ಹೊಂದಬಹುದು ಅಂತ ಹೇಳಿದ. ಅಂದರೆ ನಾವು ದೇವರನ್ನ ಏನಾದರೂ ಕೇಳಬೇಕಾದ್ರೆ ಯಜ್ಞದ ಮೂಲಕ ಕೇಳಬೇಕು. ಅಂದರೆ ಯಾವುದಾದ್ರೂ ಉತ್ತಮವಾದಂಥ ಸೇವೆ, ಯಜ್ಞ ಅಂದರೆ ಏನು ಅಂತ ನಾನು ನನ್ನ ಹೇಳಿದೆ. ಯಜ್ಞ ಅಂದರೆ ಉತ್ತಮವಾದಂಥ ಭಗವಂತನಿಗೆ ಪ್ರೀತಿಯಾಗುವಂಥ ಕೆಲಸಗಳನ್ನು ಮಾಡುವಂಥದ್ದು. ಯಜ್ಞಯಾಗಾದಿಗಳನ್ನು ಮಾಡೋದು, ಹೋಮ ಮಾಡೋದು ಅಷ್ಟೇ ಅಲ್ಲ, ಅದನ್ನೇ ಮಾತ್ರ ಅಲ್ಲ ಯಜ್ಞ ಅಂತಕ್ಕಂಥದ್ದು. ಉನ್ನತವಾದಂಥ ಕೆಲಸಗಳು, ಬೇರೆಯವರಿಗೆ ಸಹಾಯ ಮಾಡೋದಿರಬಹುದು, ಭಗವಂತನ ಯಾವುದೇ ಸೇವೆ ಇರಬಹುದು, ಅದು ಭಗವಂತನಿಗೆ ಪ್ರೀತಿ ಆಗುವಂಥದ್ದು. ಅಂಥ ಯಜ್ಞವನ್ನು ಮಾಡೋದ್ರ ಮೂಲಕ ನಾವು ದೇವರನ್ನ ಏನಾದರೂ ಕೇಳಬೇಕು. ಆಗ ನಾವು ಆ ಯಜ್ಞ ರೂಪದಲ್ಲಿ ನಮ್ಮಲ್ಲಿ ಏನಿದೆಯೋ ಅದನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ನಾವು ಏನು ಎಷ್ಟನ್ನೇ ಆಗಲಿ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡಿದರೆ ಭಗವಂತ ನಮಗೆ ಅಗಾಧವಾದ್ದನ್ನು ಕೊಡ್ತಾನೆ. ಅಲ್ಪವಾದ್ದನ್ನು ನಾವು ಭಕ್ತಿಯಿಂದ ಅರ್ಪಣೆ ಮಾಡಿದರೂ ಅಗಾಧವಾದ್ದನ್ನು ಕೊಡ್ತಾನೆ. ಭೂಮಿಯಲ್ಲಿ ಬಿತ್ತಿ ಬೆಳೆದಂತೆ ನಾವು ಭೂಮಿಗೆ ಒಂದು ಕಾಳನ್ನು ಬಿತ್ತಿದರೆ ನಮಗೆ ನೂರಾರು ಕಾಳುಗಳಿರುವಂಥ ತೆನೆಯನ್ನು ಭೂತಾಯಿ ಕೊಡ್ತಾಳೆ. ಹಾಗೆ ಭಗವಂತನೂ ಕೂಡ ಅನ್ಯೋನ್ಯತೆಯಿಂದ ನಾವು ಈ ಒಂದು ಕೊಡುಕೊಳ್ಳುವಂಥದ್ದು ಭಗವಂತನಿಗೆ, ಇದನ್ನು ಮಾಡಬೇಕು ಅಂತ ಹೇಳಿದ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾನೆ, ಇಷ್ಟಾನ್ ಭೋಗಾನ್ ಹಿ ವೋ ದೇವಾಃ ದಾಸ್ಯಂತೆ ಯಜ್ಞಭಾವಿತಾಃ ತೈರ್ದತ್ತಾನ ಪ್ರದಾಯೈಭ್ಯೋ ಯೋ ಭುಂಕ್ತೇಸ್ತೇನ ಏವ ಸಹ ಅಂತ ಹೇಳ್ದ. ಅಂದರೆ ಈ ಯಜ್ಞದಿಂದ ತೃಪ್ತರಾದಂಥ ದೇವತೆಗಳು ನಿಮಗೆ ಇಷ್ಟವಾದಂಥ ಭೋಗಗಳನ್ನು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾನೆ ಭಗವಂತ. ಮತ್ತು ಅವರು ಕೊಟ್ಟಿದ್ದನ್ನು ನಾವು ಅವರಿಗೆ ಕೊಡದೆ ನಾನೊಬ್ಬನೇ ಅನುಭವಿಸಿದರೆ ಅದು ನಾನು ಚೋರನಾದಂತೆ, ಕಳ್ಳ ಆದಂತೆ. ಭಗವಂತನಿಗೆ ನಾವು ಯಜ್ಞದ ಮೂಲಕ ಅರ್ಪಣೆ ಮಾಡಿ ಭಗವಂತ ನಮಗೆ ಕೊಟ್ಟಿದ್ದನ್ನು ಪುನಃ ನಾವು ಭಕ್ತಿಯಿಂದ ಭಗವಂತನಿಗೆ ನೈವೇದ್ಯ ರೂಪದಲ್ಲಿ ಕೊಡಬೇಕು. ದೇವರು ಕೊಟ್ಟಿದ್ದನ್ನು ನಾವು ಪುನಃ ನೈವೇದ್ಯ ರೂಪದಲ್ಲಿ ಅರ್ಪಣೆ ಮಾಡಬೇಕು. ಆಗ ಅದು ನಮಗೆ ಪ್ರಸಾದವಾಗಿ ಪುನಃ ನಮಗೆ ಬರುತ್ತೆ. ಈಗ ನಾವು ದೇವರಿಗೆ ನೈವೇದ್ಯ ಮಾಡ್ತೀವಿ, ದೇವರೇನು ಅದನ್ನು ತಿಂದು ಬಿಡೋದಿಲ್ಲ, ಪ್ರಸಾದ ರೂಪವಾಗಿ ನಾವು ಅದನ್ನು ಪುನಃ ಪಡ್ಕೊತೀವಿ. ಹಾಗೆಯೇ ಕೂಡ ಯಾವುದೇ ವಸ್ತುವನ್ನಾದರೂ, ಬರೀ ಊಟ ಅಂತ ಮಾತ್ರ ಅಲ್ಲ, ಯಾವುದೇ ವಸ್ತುವನ್ನು ನಾವು ಭಗವಂತನಿಗೆ ಅರ್ಪಣೆ, ನಾವು ಪಡ್ಕೊಂಡಿದ್ದನ್ನೆಲ್ಲ ಎಲ್ಲವೂ ಭಗವಂತದ್ದೇ, ನಾವು ಪಡ್ಕೊಂಡಿದ್ದೆಲ್ಲ ಭಗವಂತಂದೇ. ಆ ಪಡ್ಕೊಂಡಿದ್ದಂಥದ್ದನ್ನು ಪರಮಾತ್ಮ ಇದು ನಿನ್ನಿಂದ ಬಂದಿದೆ, ಇದು ನಿನಗೇ ಅರ್ಪಣೆ ಅಂಥೇಳಿ ಭಕ್ತಿಭಾವದಿಂದ ಅರ್ಪಣೆ ಮಾಡಿದಾಗ ಭಗವಂತನ ಅನುಗ್ರಹದಿಂದ ಬಂದಂಥ ಯಾವುದೇ ಒಂದು ವಸ್ತು ಅಗಾಧವಾಗಿ ಬೆಳೆಯುತ್ತೆ. ಭಗವಂತನಿಗೆ ಅರ್ಪಣೆ ಮಾಡಿದ್ದನ್ನು ಪುನಃ ನಾವು ಪ್ರಸಾದ ರೂಪವಾಗಿ ಪಡ್ಕೊಂಡು ನಾವು ಉಪಯೋಗಿಸಬೇಕು. ಈ ರೀತಿ ಪರಸ್ಪರ ನಡೀತಾ ಹೋಗುವಂಥದ್ದು ಶ್ರೇಯಸ್ಕರವಾದದ್ದು. ಯಾವುದನ್ನೇ ಆಗಲಿ ನಾವು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಅರ್ಪಣೆ ಮಾಡಿ ನಂತರ ಅನುಭವಿಸಬೇಕು. ಇಲ್ಲದೆ ಹೋದರೆ ನಾವು ಕಳ್ಳರಾದಂತೆ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ದ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.